Prabha News ಗೆ ಸ್ವಾಗತ. ಕಾಲಕ್ಕೆ ತಕ್ಕಂತೆ ಮಳೆ ಬೆಳೆಯಾಗಿ ಎಲ್ಲರ ಜೀವನ ಸಮೃದ್ಧಿಯಾಗಲಿ ರಾಜೇಶ್ ಗೌಡ. ಹುಟ್ಟೂರಾದ ಚಿರತಹಳ್ಳಿಯಲ್ಲಿ ಇಂದು ಮಾಜಿ ಶಾಸಕರಾದ ಶ್ರೀ ಡಾಕ್ಟರ್ ಸಿಎಂ ರಾಜೇಶ್ ಗೌಡ ಅವರು ಗ್ರಾಮದ ಎಸ್ಸಿ ಕಾಲೋನಿಯಲ್ಲಿ ನಡೆದ ಗಲ್ಲೇ ಮಾರಮ್ಮ ಆರತಿ ಉತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸಂದರ್ಭದಲ್ಲಿ ಗ್ರಾಮಸ್ಥರು ಆತ್ಮೀಯ ಸ್ವಾಗತ ಕೋರಿ ಬರಮಾಡಿಕೊಂಡರು. ಗಲ್ಲೇ ಮಾರಮ್ಮ ಆರತಿ ಉತ್ಸವ ಹಾಗೂ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವಿಯ ದರ್ಶನ ಪಡೆದು ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ರಾಜೇಶ್ ಗೌಡ ಅವರು, ನಮ್ಮ ಸಂಪ್ರದಾಯದಲ್ಲಿ ದೇವರ ಆಚರಣೆ ಸುಮಾರು ವರ್ಷಗಳ ಕಾಲ ತಲೆ ತಲೆಮಾರುಗಳಿಂದ ನಡೆದು ಬಂದ ದೇವತಾ ಕಾರ್ಯಕ್ರಮಗಳನ್ನು ಇಂದಿನ ಯುವ ಪೀಳಿಗೆ ಆಚರಣೆ ಮಾಡಿಕೊಂಡು ಮುಂದುವರಿಸುತ್ತಾ ತಾವೆಲ್ಲರೂ ಆಚಾರ ವಿಚಾರ ಸಂಸ್ಕೃತಿ ಅದರ ಮಹತ್ವಗಳನ್ನು ಮುಂದಿನ ಪೀಳಿಗೆಗಳಿಗೆ ತಿಳಿಸುತ್ತಾ ಎಲ್ಲರೂ ಒಟ್ಟಾಗಿ ಬಾಳಬೇಕು ಎಂದು ತಿಳಿಸಿದರು. ಅದೇ ರೀತಿಯಲ್ಲಿ ತಾವು ಶಾಸಕರಾದ ಸಂದರ್ಭದಲ್ಲಿ ಚಿರತಹಳ್ಳಿ ಎಸ್ಸಿ ಕಾಲೋನಿಯಲ್ಲಿರುವ ಗಲ್ಲೇ ಮಾರಮ್ಮ ದೇವಸ್ಥಾನಕ್ಕೆ ಶೀಟ್ ವ್ಯವಸ್ಥೆ ಹಾಗೂ ಗ್ರೈನೆಟ್ ವ್ಯವಸ್ಥೆ ಮಾಡಿದ್ದು, ತಾಲೂಕಿನ ಸುಮಾರು 127 ಎಸ್ಸಿ ಕಾಲೋನಿಯಲ್ಲಿ ಗಲ್ಲೇ ಮಾರಮ್ಮ ದೇವಸ್ಥಾನಕ್ಕೆ ಸರ್ಕಾರದಿಂದ ಹಾಗೂ ವೈಯಕ್ತಿಕವಾಗಿ ಶೀಟ್ ವ್ಯವಸ್ಥೆ ಮತ್ತು ಗ್ರಾನೈಟ್ ವ್ಯವಸ್ಥೆ ಮಾಡಿಸಿ ದೇವಸ್ಥಾನಗಳ ಅಭಿವೃದ್ಧಿಗೆ ಒತ್ತು ನೀಡುವ ಮೂಲಕ ತಾಲೂಕಿನಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೇನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರಕಾಶ್ ಗೌಡ್ರು, ಮಂಜೇಗೌಡ್ರು, ಶಾಂತರಾಜು ಅವರು, ಮುದ್ದಣ್ಣ ಅವರು, ಸಿದ್ದಗಂಗಪ್ಪ ಅವರು, ಈಶ್ವರ್, ನರಸಿಂಹರಾಯ್ ಅವರು, ನಿಂಗಣ್ಣ ಹಾಗೂ ಊರಿನ ಅನೇಕ ಮುಖಂಡರು, ಭಕ್ತಾದಿಗಳು, ಗ್ರಾಮಸ್ಥರು ಭಾಗವಹಿಸಿದ್ದರು.
ಈ ರೀತಿ ನಮ್ಮ ಎಸ್ ಸಿ ಕಾಲೋನಿಗಳಲ್ಲಿ ಸುಮಾರು 127 ಗಲ್ಲೆ ಮಾರಮ್ಮನ ದೇವಸ್ಥಾನಗಳು ಇಡೀ ತಾಲೂಕಿನಲ್ಲಿ 127 ಗಲ್ಲೆ ಮಾರಮ್ಮನ ದೇವಸ್ಥಾನದಲ್ಲಿ ಇದೇ ಥರ ಶೀಟ್ಗಳನ್ನ ಹಾಕ್ಸ್ಕೊಟ್ಟು ಒಂದು ನೆರಳಿನ ವ್ಯವಸ್ಥೆಯನ್ನು ಶಾಸಕರ ಅನುದಾನ ಅಡಿಯಲ್ಲಿ ಆ ಸಂದರ್ಭದಲ್ಲಿ ಮಾಡಿಸ್ಕೊಟ್ಟಿರ್ತಕ್ಕಂಥದ್ದು. ನಮಗೆ ಪರಿಶಿಷ್ಟ ಜಾತಿಯ ಒಂದು ಅನುದಾನದಲ್ಲಿ ಏನು ವೃದ್ಧಿ ಮಾಡಬೇಕು, ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥದ್ದು ಒಂದು ಅನುದಾನ ಇತ್ತು. ಆ ಅಡಿಯಲ್ಲಿ ಎಲ್ಲ 127 ಗಲ್ಲೆ ಮಾರಮ್ಮ ತಾಲೂಕಿನಾದ್ಯಂತ ಇದು ಬ್ರಹ್ಮಸಂದ್ರಗೆ ಹೋಗ್ಬೋದು, ಕಳಂಬೆಳಗೆ ಹೋಗ್ಬೋದು, ಅಥವಾ ಈ ಕಡೆ ಗೌಡಗೆರೆಗೆ ಹೋಗ್ಬೋದು, ತಾವರೆಕೆರೆಗೆ ಹೋಗ್ಬೋದು, ಎಲ್ಲೋದ್ರೂ ಕೂಡ ಬರಗೂರ್ಗೆ ಹೋಗ್ಬೋದು, ಎಲ್ಲೋದ್ರು ಕೂಡ ಈ ರೀತಿ ಗಲ್ಲೆ ಮಾರಮ್ಮನಲ್ಲಿ ನೀವೆಲ್ಲಿ ಶೀಟ್ ಕಾಣ್ತೀರೋ ಅವಾಗ ಶಾಸಕರ ಅನುದಾನದಲ್ಲಿ ಆಗಿರ್ತಕ್ಕಂಥದ್ದು.
10,000 ರೂಪಾಯಿ ಕೊಟ್ಟಿದ್ರು. ಇದೇ ಮಳೆ ಕೇಳಿದ್ದು ನಂಗೆ 10,000 ರೂಪಾಯಿ ಕೊಟ್ಟರು, ಮಾತಾಡ್ತೀನಿ ಅಂತ. ರಾಜಗೌಡ್ರು ಮಂತೆಗೆ ಹೋಗಿದ್ದು ನಾವು ಡೈರೆಕ್ಟಾಗಿ ತೋಟದಾಗೆ. ಮಾತಾಡ, ನಾನು ಮಾತಾಡಲ್ಲ, ಅವ್ರು ಮಾತಾಡಿದ ಮೇಲೆ ಮಾತಾಡ್ತೀನಿ.
ಅದರಿಂದ ದೇವಸ್ಥಾನದ ಒಂದು ಅಭಿವೃದ್ಧಿಯ ಜವಾಬ್ದಾರಿ ಎಲ್ಲ ಗ್ರಾಮದ ಪ್ರಮುಖರ ಜೊತೆಲಿ ನಾವೆಲ್ಲರೂ ಯುವಕ ಮಿತ್ರರು ಸೇರಿ ವಹಿಸ್ಕೊಂಡು ಮುಂದುವರ್ಸ್ಕೊಂಡು ಹೋದಾಗ ನಿಜಕ್ಕೂ ಕೂಡ ಒಂದು ಶಾಂತಿ ಸೌಹಾರ್ದತೆ ಜೊತೆಲಿ ಊರಿಗೆ ಒಳ್ಳೇದಾಗ್ತಕ್ಕಂಥದ್ದು, ಮಳೆ ಬೆಳೆಯಾಗಿ ಎಲ್ಲರೂ ಕೂಡ ಸಮೃದ್ಧಿಯಿಂದ ಇರ್ತಕ್ಕಂಥ ಒಂದು ವ್ಯವಸ್ಥೆ ಭಗವಂತನ ಕೃಪಾ ಕಟಾಕ್ಷದಿಂದ ಆಗುತ್ತೆ.
ಅವರು ನೋಡಿ ಕೊಟ್ಟಿಗೆ ಅಂತಾನೆ, ಕೊಟ್ಲಿ ಮಂಜ ಅಂತ ಎಲ್ಲರಿಗೂ ಗೊತ್ತದು.
ಅದರಿಂದ ತಮ್ಮೆಲ್ಲರೂ ಕೂಡ ಮಾರಮ್ಮ ತಾಯಿ ಒಳ್ಳೇದು ಮಾಡಲಿ, ಎಲ್ಲ ಒಂದು ಸಂತೃಪ್ತಿ ಉಂಟಾಗ್ಲಿ, ಒಳ್ಳೆ ಮಳೆ ಆಗಲಿ, ಈ ಸತಿ ಮಳೆ ಆಗಿ ಎಲ್ಲರೂ ಕೂಡ ಏನು ಬಹಳ ಸಂಕಷ್ಟದಲ್ಲಿ ಒಂದು ಬಿಸಿಯ ಧಗೆಯಲ್ಲಿ ನಾವೆಲ್ಲರೂ ಕೂಡ ವಾತಾವರಣ ಎದುರಿಸ್ತಾ ಇದ್ದೀವಿ. ಎಲ್ಲವೂ ಕೂಡ ತಂಪಾಗಿ ತಾಯಿಯ ಒಂದು ಆಶೀರ್ವಾದದಿಂದ ಸುಖ ಸಮೃದ್ಧಿ ಮತ್ತೆ ಕೃಷಿಯಲ್ಲಿ ವೃದ್ಧಿ ಕಾಣಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ.